ಒಂದೇ ಒಂದು ಸಣ್ಣ ಪೇಪರನ್ನು ಏನಾದ್ರು ಪ್ರದರ್ಶನ ಮಾಡಿದ್ದೆ ಆದರೆ ಅವರು, ನಾನು ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ. ಅವರು ಒಂಥರ ಕೇಳಿ, ಎಲ್ಲ ಪಾರ್ಟಿಯವರು ಸಿಗಾಕೋತಾರೆ ಅಂತ ಅವ್ರವ್ರಿಗೆ ಭಯ, ಅರಮನೆನೇ ಬರ್ಸ್ಕೊಂಡ ಅಂತ ಹೇಳಕ್ಕೇನು ಅವನಿಗೆ? ಬಿ ಫಾರಮ್ ಏನು ಇವ್ರ ಮನೇಲಿ ಉಪ್ಪು ಉಪ್ಪಿನಕಾಯಿ ಹಾಕಕ್ಕೆ ಇಟ್ಟಿದ್ರಾ? First of all G category site ನನಗಾಗಿಲ್ಲ, ಅಥವಾ ಜಿ ಕ್ಯಾಟಗರಿ ಆಗಿದ್ದರೆ ಅದೇನು ಅಪರಾಧ ಅಲ್ಲ, ಅದೇನು ಮೋಸ ಅಲ್ಲ, ಆದರೆ ನನಗಾಗಿಲ್ಲ. ಎರಡನೇದು, ಎಲುಬಿಲ್ಲದ ನಾಲಿಗೆ ಏನಾದ್ರು ಮಾತಾಡುತ್ತೆ ಅಂದರೆ ನಾನು ಅದಕ್ಕೆ ಇನ್ಮೇಲೆ ರಿಯಾಕ್ಟ್ ಮಾಡಲ್ಲ. ಒಂದೇ ಒಂದು ಸಣ್ಣ ಪೇಪರನ್ನು ಏನಾದ್ರು ಪ್ರದರ್ಶನ ಮಾಡಿದ್ದೆ ಆದರೆ ಅವರು, ನಾನು ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ. ಅವರು ಒಂಥರ ಕೇಳಿ, ತೋರಿಸ್ಲಿಲ್ಲ ಅಂದರೆ ಅವ್ರು ಹಿಂಗೆ ಚಾಲೆಂಜ್ ಮಾಡ್ಕೊಂಬರಲಿ ನೋಡೋಣ ಮಾಧ್ಯಮಕ್ಕೆ, ತೋರಿಸ್ತೀನಿ ನಿವೃತ್ತಿ ಆಗಬೇಕು ಅಂತ. ತೋರಿಸ್ಬಿಟ್ರೆ ನಾನು ಇಪ್ಪತ್ನಾಲ್ಕು ಗಂಟೆ ಕಾಲದಲ್ಲಿ ನಿವೃತ್ತಿ ಹೇಳಿದಾರಲ್ಲ ಬಾಯ್ ಬಿಡ್ಕ, ಅವ್ರು ನಿವೃತ್ತಿ ಆಗ್ತಾರೆ ಕೇಳಿ. ಇಷ್ಟೇ ನನ್ನ ರಿಯಾಕ್ಷನ್.
ಯಾಕೆ ನಿಮ್ಮನ್ನ ಗುರಿ ಹರಿಸ್ತಲ್ಲ?
ಗೊತ್ತಲ್ಲ sir, C S Mysuru MUDA case ಎತ್ತಿದ್ದು ನಾನು, ಎಲ್ಲ ಪಾರ್ಟಿಯವರು ಸಿಗಾಕೋತಾರೆ ಅಂತ ಅವ್ರವ್ರಿಗೆ ಭಯ. ಇವ್ರ ಚೇರ್ಮನ್ ಇಲ್ವಾ, ಇವ್ರ ಹತ್ರ ಆಡಳಿತ ಇಲ್ವಾ, ತೆಗೆದು ಆಧಾರ್ ಕಾರ್ಡ್ ಕೊಡ್ಲಾ, ನನ್ನ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ವಾ, ತೆಗಿಲಿ ಡಾಕ್ಯುಮೆಂಟ್ ತೆಗೆದು ತೋರಿಸ್ಬೇಕಾಗಿತ್ತಲ್ಲ. ಸುಮ್ಮನೆ ಬಾಯಿಗೆ ಬಂದಂಗೆ ಬಿಡೋದು, ಅರಮನೆನೇ ಬರ್ಸ್ಕೊಂಡ ಅಂತ ಹೇಳಕ್ಕೇನು ಅವನಿಗೆ? ಅಲ್ಲ, ಇವ್ರು ಯಾಕೆ ಬಿ ಫಾರಮ್ ತಗೊಂಡಿದ್ರು? ಕಾಂಗ್ರೆಸ್ ಪಾರ್ಟಿಯಿಂದ ಬೇರೆ ಬೇರೆ ಕಡೆಯಿಂದ ಯಾಕೆ ಚುನಾವಣೆ ನಿಂತಿದ್ರು? ಏನೋ ಒಂದು ಜನಪ್ರತಿನಿಧಿ ಆಗಬೇಕು ಅಂತ ತಾನೆ. ಇವನು ಗೆದ್ದಿದ್ರು ಅದು ಶಾಸಕ ಅಚಾನಕ್ ತಾನೆ. ಯಾಕೆ ಇವ್ರು ಯಾಕೆ ಬಿ ಫಾರಮ್ ತೊಗೊಂಡಿದ್ರು? ಎಲ್ಲರೂ ರಾಜಕಾರಣಕ್ಕೆ ಬರೋದೇ ಎಮ್ ಎಲ್ ಎ ಆಗೋಕ್ಕೆ, ಅಚಾನಕ್ಕೋ ಗಿಚಾನಕ್ಕೋ. ಇವನು ಯಾಕೆ ತೊಗೊಂಡಿದ್ದ ಅಂತ ಕೇಳಿ ಫಸ್ಟು. ಬಿ ಫಾರಮ್ ಏನು ಇವ್ರ ಮನೇಲಿ ಉಪ್ಪು ಉಪ್ಪಿನಕಾಯಿ ಹಾಕಕ್ಕೆ ಇಟ್ಟಿದ್ರಾ? ಬೇರೆಯವ್ರನ್ನ ಗೆಲ್ಸಕ್ಕೆ ಬಿ ಫಾರಮ್ ತೊಗೊಂಡಿದ್ರೆ ಅದೇ ಅದು ಆಗಿರ್ಬೋದು. ಬೇರೆ ಪಾರ್ಟಿಯವ್ರನ್ನ ಗೆಲ್ಸೋಕ್ಕೆ ಹಿಂಬಾಗ್ಲಿಂದ ಇವ್ರು ಕಾಸು ಇಸ್ಕೊಂಡು ಸೇ ಬರೀ ಬಿ ಫಾರಮ್ ಇಸ್ಕೊಳಕ್ಕೆ ಮಾಡಿದರೆ ಮಾಡಿರ್ಬೋದು ಅಷ್ಟೇ. ಎಲ್ಲರೂ ಅದಕ್ಕೆ ಮಾಡೋದು, ಇವರೇನು ಹೇಳೋದು?
ಮೂಡ ವಿರುದ್ಧದ ಹೋರಾಟ ಎಲ್ಲಿಗೆ ಹೋಗುತ್ತೆ, ಎಲ್ಲಿ ಗಂಟ ಹೋಗುತ್ತೆ?
ಅಲ್ಲ, ತಾ ಲಾಜಿಕಲ್ ಎಂಡಿಗೆ ಹೋಗುತ್ತೆ, ಅಷ್ಟು ಸುಲಭ ಏನಿಲ್ಲ. ಎಲ್ಲ ದಾಖಲಾತಿಗಳು ಇದೆ, ಹೋಗುತ್ತೆ.
ಸಿ ಎಂ ಆಗುತ್ತೆ
ಆಗಬೇಕು ಆಗಬೇಕು, ನೋಡೋಣ ಏನು ಮಾಡೋಣ ಗೊತ್ತಿಲ್ಲ.
ಅಲ್ಲ ಈಗಿನ ಸನ್ನಿವೇಶದಲ್ಲಿ?
ಕಾಂಗ್ರೆಸ್ ಪಾರ್ಟಿ ಯಾವ ನಿಲುವು ತಗೊಳ್ತಾನೆ ಅಂತ ಹೇಳೋಕ್ಕಾಗಲ್ಲ. ಅರವಿಂದ್ ಕೇಜ್ರಿವಾಲ್ದಾದ್ಮೇಲೆ ನಾವು ಯಾವುದನ್ನು ಪ್ರಿಡಿಕ್ಟ್ ಮಾಡೋಕ್ಕೆ ಆಗ್ತಿಲ್ಲ. ನಾವೆಲ್ಲ ಎಲ್ ಕೆ ಅಡ್ವಾಣಿ ಪಾರ್ಟಿಯವರು, ಅರವಿಂದ್ ಕೇಜ್ರಿವಾಲ್ ಥರ ಆದರೆ ನಾವೇನು ಮಾಡೋಕ್ಕಾಗೋದು?
ನಿಮ್ಮ ಹೋರಾಟ ಮುಂದುವರಿಸಬೇಕು.
ಏ ನೂರಕ್ಕೆ ನೂರು hundred percent. Thank you, thank you boss, thank you.